ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಂಜೆ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹತ್ತತ್ರ ಒಂದು 10 ಡೇಸ್ ಮೇಲೇ ಆಯಿತು, ಯಾವುದೇ ಥರ ಲಾಗನ್ನು ಹಾಕೋಕ್ಕಾಗಿಲ್ಲ ನನಗೆ. ಇವತ್ತು ಅಮಾವಾಸ್ಯೆ, ಹಂಗಾಗಿ ಹೊಲದಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ನಾನು ಹರ್ಷು ಬಂದಿದ್ದೀವಿ. ಮಾಮರು ಬಂದಿದ್ದರು, ದೊಡ್ಡ ಮಾಮರು ಬಂದಿದ್ದರು, ಕರ್ಕೊಂಬಂದರು. ಇವಾಗ ಅವರು ಅಲ್ಲಿ ಗಳೆ ಹೊಡ್ಯಾಕತ್ತಾರ. ಮುಂಚೆ ಸಣ್ಣ ಮಾಮರು ಹೊಡಿತಿದ್ರು, ಅವ್ರು ಬಂದ ತಕ್ಷಣ ಪೂಜೆ ಮಾಮರು ಮಾಡ್ತಾರೆ ಇವಾಗ ಸಣ್ಣ ಮಾಮರು. ಹಾಗಾಗಿ ಇವಾಗ ಅವರು ಗಳೆ ಹೊಡ್ಯಾಕತ್ತಾರ. ಹರ್ಷು ಇಲ್ಲದ ನೋಡ್ರಿ. ಹರ್ಷು, ಹಾಯ್ ಮಾಡಮ್ಮ. ಹಾಯ್ ಹಾಯ್ ಮಾಡು. ನೋಡ್ಕೊಂಡು ಮಾಡು. ಏನು ಮಾಡಕ್ಕುಂತಿಮ್ಮ? ಹಾಯ್ ಮಾಡು. ನೋಡಿ ಹೇಗಿದ್ದೀರಾ? ಇಲ್ಲಿ ನೋಡ್ರಿ, ಯಾರ್ದ ಮಾಮಾರು ಟ್ಯಾಕ್ಟ್ರಿ ಹೊಡ್ಯಕ್ಕೆ ಹೋಗಿದ್ರು. ಸಾರಿ, ಟ್ಯಾಕ್ಟ್ರಿ ಅಲ್ಲ, ರೂಟ್ರ್ ಹೊಡ್ಯಕ್ಕೆ ಹೋಗಿದ್ರು. ಹೊಡ್ಕೊಂಡು ಇಲ್ಲೊಂದು ಲೈನ್ ಹಂಗೆ ಬಿಟ್ಕೊಂಡು ಬಂದಾರ ರೂಟ್ರನ್ನ. ಇಲ್ಲಿಂದ ಆ ಕಡೆ ಇವತ್ತು ಅಮಾವಾಸ್ಯೆ ಅಲ್ವಾ, ಮನೆ ಹತ್ರ ಪೂಜೆ ಮಾಡ್ತೀವಿ, ಹಾಗಾಗಿ ಆ ಕಡೆ ಬಿಟ್ಟಾರ. ಹಂಗಿಂದ ಹಂಗೆ ಮನೆ ಕಡೆ ಹೋಗೋದು. ಇವಾಗ ಎಮ್ಮೆ ಕಟ್ಟಾಕಿ ಬರೋಕೆ ಹೋಗ್ಯಾರ ಮಾಮಾರು. ಬಂದ ತಕ್ಷಣ ಪೂಜೆ ಮಾಡಬೇಕು. ಹಾಗಾಗಿ ಇವತ್ತು ಎತ್ತು ಅಲ್ಲಿ ಕಟ್ಟಾರ, ಶೆಡ್ ಹತ್ರ ಹೋಗ್ಬೇಕು. ಇವಾಗ ಹೋಗಿ ಪೂಜೆ ಮಾಡಿಕೊಂಡು ಮನೆಗೆ ಹೋಗ್ಬೇಕು. ಇನ್ನೂ ಸ್ವಲ್ಪ ಲೇಟಾಗಿ ಬರೋಣ ಅಂದ್ಕೊಂಡ್ವಿ. ಇಲ್ಲಿ ನೋಡ್ರಿ, ಬದುವೆಲ್ಲ ಇಷ್ಟು ಸೀಗ್ರದಾವಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬಂದು ಬೇಗ ಹೋಗ್ಬಿಡ್ರಿ ಅಂದರು ಮಾಮಾರು. ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದೀವಿ. ಅಂದ್ರೆ ಹುಳ ಉಪ್ಪಡಿ ಇರ್ತಾವಲ್ರಿ, ಅದ್ರಾಗ ಇವಾಗ ಮಳೆ ಏಕ ಕಂಟಿನ್ಯೂಸ್ ಬರ್ತಾನೆ ಐತಿ. ಹಾಗಾಗಿ ಬರ್ರಿ, ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹೋಗಪ್ಪ ಹೋಗ ನೋಡೋದು.
ಹುಡುಕರು.
ಹ್ಞೂ, ವಿಡಿಯೋ ಕಾಲ್ ಅಲ್ಲ ಅದು, ವಿಡಿಯೋ. ಏನು ತಿನ್ನಕ್ಕುಂತಿ? ಹತ್ತಿ ಹಣ್ಣಲ್ಲದು, ತಿನ್ನೋದಲ್ಲ ಅದು. ಹರ್ಷು,
ಪೂಜೆ ಮಾಡಿ ಬಂದೀವಿ.
ಪೂಜೆ ಮಾಡಿ ಬಂದೀವಿ ಫ್ರೆಂಡ್ಸ್ ಅಲ್ಲ, ಪೂಜೆ ಮಾಡ್ತೀವಿ ಬನ್ನಿ ಫ್ರೆಂಡ್ಸ್. ಬಾ ನೀರು ಹಿಂಗೆ ಹೋಗು, ನೀರು ಹಿಂಗೆ ಮಾಡು.
ಬಿಡು ಮಗಂಬ. ಈ ಕಡೆ ಬಾ ಶಗಣಿ ಇಲ್ಲ. ಮಾಮ, ಈಗ ಸಣ್ಣ ಹೂವಾಗ್ಯಾವಲ್ಲ, ಇವನು ಹರಿಬೇಕನ? ಏನು ದೊಡ್ಡ ದೊಡ್ಡ ಅಷ್ಟ? ನಡಿ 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 ನಡಿ. ನೀರು ಪೂಜೆ ಮಾಡಕ. ಇಲ್ಲಿಡ್ಲ ಮಾಮ ನೀರು? ಮಾಮ, ನೀರು ಇಲ್ಲಿಡ್ಲೇನು? ಇಷ್ಟ.
ನಿನ್ನೆ ನವಿಲು ಎಷ್ಟು ಚಂದ ಆಡಕತ್ತಿದ್ವು ಅಲ್ಲಿ.
ಮಾಮ.
ಹ್ಞೂ.
ಕಾಯಿ ಎಲ್ಲಿ ಹೊಡಿತಿ?
ಕಾಯಿ ಬೋರಿಗೆ ಅಲ್ಲಿ ಇದಕ್ಕೆ ಬೋರಿಗೆ ಒಂದು. ಇಲ್ಲಿ ಪೂಜೆ ಅಷ್ಟ ಮಾಡ.
ನೋಡ್ರಿ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಷಟ್ ಪೂಜೆ ಮಾಡ್ಕೊಂಡು ಬಂದ್ವಿ. ಇವಾಗ ಬೋರ್ ಹತ್ರ ಪೂಜೆ ಮಾಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಅಷ್ಟು ನೋಡ್ರಿ, ಇಲ್ಲೇ ನಿಂತ್ಕೊಂಡಾನ. 2 ವರ್ಷ ಆಗುತ್ತಲ್ಲ ಮಾಮ ಇದು ದೀಪಾವಳಿ ಪಡ್ಯಕ್ಕೆ ಅಲ್ಲ? ಇವತ್ತು ಬಂದು ನೋಡ್ರಿ ಬೋರ್ ಹತ್ರ. ನಾನು ಈ ಕಡೆ ಇದಕ್ಕಂತ ಮಾಡಿದ್ನಿ ಮಾಮ.
ಗಿಡ ಹಾಕ್ಯದ.
ಇದು ಕುಡಿಯಕ್ಕೆ ಹಾಲು.
ತಡಿ, ಅಪ್ಪಾಜಿ ಕಾಯಿ ಹೊಡಿತಾನೀಗ.
ಹಾಲು ಕುಡಿತೀಯ?
ಕುಡಿಸ್ಬಿಡು ಮಾಮ.
ಕುಡಿ ಅದನ್ನ ಯಾವ
ಕುಡಿ ಹೋಗಪ್ಪಾಜಿ, ಹೋಗು, ಚಲೋ ಮಾಡ್ಕೆ ಹೋಗು. ಅಲ್ಲಿ ಕುಡಿ, ನೀರು ಬರಕತ್ತಾವಲ್ಲ. ಹ್ಞೂ.
ಯಾರು ಬೇಡ ಅಂದಾರ? ಎಂಟು ಹಾಕು. ಮುರ್ದಾರ ತಡಿ ನಳ ತರ. ಯಾಕೆಪ್ಪ ಕ್ಷಮ ತಗೊಂಡ್ ಬರೋ.
ಜಜ್ಜಿ ಮಾಡಪ್ಪಾಜಿ.
ಜಜ್ಜಿ ಮಾಡ, ಜಜ್ಜಿ ಮಾಡಿ ಕುಂಕುಮ ಹಚ್ಚಿಯಪ್ಪ.
ಹ್ಞೂ, ಮುಂದೆ ಹೋಗು. ಹ್ಞೂ, ಶಿವ. ಹ್ಞೂ, ಹರ್ಷು, ಹರ್ಷು, ಇವಾಗ ಆಲ್ರೆಡಿ ಶೆಡ್ಡಿನ ಪೂಜೆನೂ ಆಯಿತು, ಬೋರಿನ ಪೂಜೆನೂ ಮಾಡಿದ್ವಿ. ಇವಾಗ ಅಮ್ಮಂಗೆ ಪೂಜೆ ಮಾಡಬೇಕು, ಹಂಗಾಗಿ ಬಂದೀವಿ. ಬಾ ಹರ್ಷು, ತೋರ್ಸ್ ಬಾ ಅಮ್ಮ, ನಾನು ನೋಡಿಲ್ ಬಾ. ಎಲ್ಲದಾಳಮ್ಮ? ಎಲ್ಲದಾಳಮ್ಮ?
ಅಮ್ಮ ಕಾಣ್ತಾನಲ್ಲ.
ಎಲ್ಲಿ ಎಲ್ಲಿ?
ಅಲ್ಲ ಅಲ್ಲಿ.
ಹ್ಞೂ, ತೋರ್ಸ್ ಬಾ, ನಾನು ನೋಡಿಲ್ ಬಾ.
ನಾವು ಗಿಡಗಳ್ದಲ್ವಾ?
ಹ್ಞೂ, ತೋರ್ಸ ಅಮ್ಮ. ನಾನು ಹರ್ಷುನ 4 ಮಂತ್ಸ್ ಪ್ರೆಗ್ನೆನ್ಸಿ ಇರ್ಬೇಕಾದ್ರೆ ಅಮ್ಮರು ಇದಾದ್ರಿ. ಅವಾಗ ಪ್ರತಿ ಅಮಾವಾಸ್ಯೆನೂ ಪೂಜೆ ಮಾಡ್ತೀವಿ. ಹಾಗಾಗಿ ಇವಾಗ ಆಲ್ರೆಡಿ ಟೈಮ್ 6:30 ಆಯಿತು. ಇನ್ನೊಂದು ಹಾಫ್ ಆನ್ ಅವರು ಕತ್ಲೆನೇ ಆಗಿಬಿಡುತ್ತೆ. ಹಂಗಾಗಿ ಮಾಮ ನಾನು ದನಕ್ಕೆ ಮೇವು ಮಾಡ್ತೀನಿ, ನೀವಿಬ್ಬರು ಪೂಜೆ ಮಾಡ್ಕೊಂಬರ್ರಿ ಅಂದರು. ಹಾಗಾಗಿ ನಾವಿಬ್ಬರೇ ಬಂದಿದ್ದೀವಿ. ಬಾರ್ಷು.
ಅಮ್ಮ.
ಎಲ್ಲದಾಳ?
ಅಮ್ಮ.
ಹ್ಞೂ.
ಅಮ್ಮ.
ಚಪ್ಪಲ್ ಬಿಡಮ್ಮ, ಚಪ್ಪಲ್ ಬಿಡಪ್ಪ, ಬಿಡ. ಹಾಂ, ಹೋಗು. ಎಲ್ಲದಾಳ ಅಮ್ಮ?
ಅಮ್ಮ, ಅಮ್ಮ, ಅಮ್ಮ ಎತ್ತಲ ಅಮ್ಮ ಇಲ್ಲದಲ್ಲ.
ಹ್ಞೂ, ಜಜ್ಜಿ ಮಾಡೋಣ ಅಮ್ಮ. ಹೂವು ಯಾರಿಗೆ ತಂದಿ?
ಅಮ್ಮಗ.
ಅಮ್ಮಗೆ ತಂದಿಯಾ? ಹಾಂ, ಪೂಜೆ ಮಾಡೋಣ ಅಪ್ಪಾಜಿ. ನೋಡ್ರಿ, ಇವಾಗ ಅಮ್ಮಂಗೂ ಪೂಜೆ ಮಾಡಿದ್ದಾಯಿತು. ಈ ಕಡೆ ಬಾ, ಹಿಂದಕ್ಕೆ ಬಾ ಅಪ್ಪಾಜಿ, ಹಿಂದಕ್ಕೆ ಬಾ.
ಮಾಮ, ಎತ್ತಿ ಪೂಜೆ ಮಾಡ್ಬೇಕಂತ.
ಮಮ್ಮಿ. ಮಮ್ಮಿ, ಕನಸು.
ನೀನು ಅನಿಸಪ್ಪ, ನಂಗೆ ಬರುದಿಲ್ಲ.
ನಂಗೆ ಬರಕಲ್ಲ.
ಹೊಲ್ದಾಗ ಬಂದಮೇಲೆ ಟೈಮ್ ಹೆಂಗೆ ಹೋಗುತ್ತಂತನ ಗೊತ್ತಾಗಲ್ಲ ನೋಡ್ರಿ. ನೋಡು ನೋಡಿ ನೋಡುತ್ತಾನ ಆಗಲೇ ಸಂಜೆ ಆಗ್ಬಿಡ್ತು. ಆಲ್ರೆಡಿ ಹೇಳಿದ್ನಲ್ಲ, ಇವಾಗೆಲ್ಲ ಪೂಜೆ ಮುಗೀತು. ಎತ್ತಿನ ಪೂಜೆ ಒಂದು ಮಾಡಿದರೆ ಆಯಿತು. ಹಂಗಾಗಿ ಎತ್ತಿಗೆ ಪೂಜೆ ಮಾಡೋಕೆ ನೀರು ತುಂಬ್ಕೊಂಡು ಹೋಗಕ್ಕೆ ಇಲ್ಲಿ ಬಂದೀನಿ ಬರ್ರಿ. ಗಾಳಿ ಅಂತೂ ಜೋರು ಬೀಸಾಕತ್ತೈತಿ. ಇಲ್ಲೇನು ತುಂಬ್ಕೊಳಕ್ಕೆ ಬರುತ್ತೆ ಇಲ್ಲ, ನೋಡ್ತೀನಿ ತಡ್ರಿ. ನೋಡ್ರಿ, ದೊಡ್ಡ ಮಾಮಾರಿಗೆ ಎಷ್ಟೋ ವರ್ಷದ ಕನಸು ರೀ ಇದು. ಹೊಲ್ದಾಗ ಬೋರ್ ಹಾಕಿಸ್ಬೇಕು, ತೋಟ ಮಾಡಬೇಕು, ಹೌಸ್ ಕಟ್ಟಿಸ್ಬೇಕು, ಮನೆ ಮಾಡಬೇಕು ಅಂತೇಳಿ. ಈಗ ದೇವ್ರ ಆಶೀರ್ವಾದದಿಂದ ಹಂಗೆ ಒಂದೊಂದೇ ಒಂದೊಂದೇ ಸ್ಟೆಪ್ ಮೇಲೆ ಬರಕತ್ತಾರ. ಅಂದ್ರೆ ಎಲ್ಲನೂ ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗತೈತಿ. ಮುಂಚೆ 2 ಬೋರ್ ಹಾಕ್ಸಿದ್ರು, ಅವು ಫೇಲ್ ಆದವು. ಹಂಗಾಗಿ ಸ್ವಲ್ಪ ದಿನ ಲಾಂಗ್ ಗ್ಯಾಪೇ ಕೊಟ್ಬಿಟ್ರು, ಆ ಕಡೆ ಹಾಕಿಸ್ಲೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ವರ್ಷ ಗ್ಯಾಪ್ ಮಾಡಿ ಆಮೇಲೆ ಮನಸ್ಸು ಮಾಡಿ ಹಾಕ್ಸಿದ್ರು. ನೀರು ಬಿತ್ತು. ಇವಾಗ ನೋಡಿರಿ, ಹೌಸನ್ನು ರೆಡಿ ಆಗೈತಿ. ಆ ಕಡೆ ಹಂಗೆ ಮನಿನೂ ಸ್ಟಾರ್ಟ್ ಮಾಡ್ಯಾರ ಕಟ್ಟಕ್ಕೆ. ಅದು ಯಾವಾಗ ಕಂಪ್ಲೀಟ್ ಆಗುತ್ತೋ ನೋಡಬೇಕು. ಆಲ್ರೆಡಿ ಕೆಳಗಡೆ ಬೇಸ್ಮೆಂಟ್ ಎಲ್ಲನೂ ಮುಗ್ದೈತಿ. ಇನ್ನೂ ಅಂದರೆ ಇವಾಗ ತೋಟದ ಕೆಲಸ ಜಾಸ್ತಿ ಆಗ್ಬಿಟ್ಟೈತಿ. ಹಂಗಾಗಿ ಆ ಕಡೆ ಕೆಲಸಕ್ಕೇನು ಹೋಗಿಲ್ಲ. ಇಷ್ಟು ದಿನ ಹೌಸ್ ಕಟ್ಟೋದಾಯಿತು. ಇವಾಗ ಮತ್ತೆ ಇವಾಗ ಆಲ್ರೆಡಿ ಚೆಂಡು ಹೂ ಹರಿಯೋದು ಬಂದೈತಿ. ಆ ಕಡೆ ಹತ್ತಿದು ಬಿತ್ತೋದು ಬರೀ ಇದಾಗ್ಬಿಡುತ್ತೆ ರೀ ಅವ್ರದ್ದು. ಹಾಗಾಗಿ ಫ್ರೀ ಮಾಡಿಕೊಂಡು, ಫ್ರೀ ಅಂದ್ರೂ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಫ್ರೀ ಇರ್ತಾರೆ. ಆ ಟೈಮ್ನಾಗ ಅದು ರೂಮ್ ಕಟ್ಟೋದೆಲ್ಲ ಮಾಡ್ತಾರೆ. ಅದನ್ನು ನೆಕ್ಸ್ಟು ಇವಾಗ ಇನ್ನೊಂದು 15 ಡೇಸ್ ಬಿಟ್ಟು ಸ್ಟಾರ್ಟ್ ಮಾಡಬೇಕಂತ ಅನ್ನಕತ್ತಾರ. ಸ್ಟಾರ್ಟ್ ಮಾಡಿದಾಗ ನಿಮಗೂ ತೋರಿಸ್ತೀನಿ. ಆ ಕಡೆ ಕುರಿ ಹಟ್ಟಿ ಹಾಕ್ಯಾರ್ರಿ. ಇಷ್ಟೊತ್ತಾಗಣ ನಾಯಿ ಒದ್ರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಅವ್ರದ್ದು ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಆದ್ರೆ ಇನ್ನೊಂದು 2 ದಿನ ಬಿಟ್ಟು ಬರ್ತೀನಿ ಹೊಲಕ್ಕೆ. ಬಂದು ಅವ್ರದ್ದು ವೀಡಿಯೋ ಮಾಡಿಕೊಂಡು ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಟೈಮ್ ಇವಾಗ 7 ಗಂಟೆ ಆಯಿತು. ಇನ್ನೇನು ಮನೆಗೆ ಹೋಗೋದು. ಮಾಮರು ಆಲ್ರೆಡಿ ಮೇವು ಮಾಡಿ ಹಾಕ್ಯಾರ. ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ಯಾರ ನೋಡ್ರಿ. ಅಲ್ಲಿಂದ ಬಂದು ಈ ಕಡೆ ಹಾಕ್ಕೊಂಡು ಈ ಕಡೆನೇ ಹೋಗೋದು. ಇವತ್ತು ಟ್ಯಾಕ್ಟ್ರಿ ಮನೆಗೆ ಒಯ್ಬೇಕು, ಅಲ್ಲಿ ಇನ್ನೂ ಪೂಜೆ ಮಾಡಬೇಕು. ಅಮಾಸಿ ಬಂದರೆ ಬರೀ ಪೂಜೆ ಮಾಡೋದು, ಪೂಜೆ ಮಾಡೋದು, ಮನೇಲಿ ಪೂಜೆ, ಹೊಲದಲ್ಲಿ ಪೂಜೆ, ಅಂಗಡಿಯಾಗೂ ಪೂಜೆ ಮಾಡೋದು, ಮತ್ತು ನೈಟ್ ಆದರೆ ಗಾಡಿ ಪೂಜೆ ಮಾಡೋದು.
ಹರ್ಷು ಇಲ್ಲೇ ಟ್ಯಾಕ್ರೆ ಕುಂತಾನ್ರಿ. ಇವಾಗ ಎತ್ತಿನ ಪೂಜೆ ಮಾಡಬೇಕು, ಬನ್ನಿ. ಹರ್ಷು, ಏನು ಮಾಡಕ್ಕುಂತಿ?
ಟ್ಯಾಕ್ಸಿ
ಏನು ಮಾಡಕ್ಕುಂತಿ?
ಟ್ಯಾಕ್ಸಿ ಕುಂತೀನಿ.
ನೀನ ಹೊಡ್ಕೊಂಡು ಹೋಗ್ಬೇಕು ನೋಡು ಮನೆಗೆ. ಹೊಡ್ಕೊಂಡು ಹೋಕ್ಯಾ? ಬರುತ್ತಾ ಇಲ್ಲ ಹೊಡ್ಯಾಕ?
ಬಡು.
ಬರುತ್ತಾ? ಬರುತ್ತಾ? ಚಾವಿ ಎಲ್ಲೈತಿ?
ಚಾವಿ ಇಲ್ಲೇ ನೋಡು.
ಎಲ್ಲೈತಿ? ಅಲ್ಲಿ ಚಾವಿ ಹಾಕೋದ್ ಬಿಡು. ಚಾವಿ ಎಲ್ಲೈತಿ?
ಛತ್.
ಹಾಂ, ಅಪ್ಪನ ಕರಿ.
ಅಪ್ಪ ಬಾ.
ಹಾಂ, ನೀರು ತುಂಬ್ಕೊಂಬಂದೀನಿ ರೀ ಇವಾಗ. ಬರ್ರಿ. ಅಂದ್ರೆ ಇವತ್ತು ಗಳೆ ಕಟ್ಟಿದ್ರಲ್ರಿ, ಎತ್ತು ಒಂದು ಸ್ವಲ್ಪ ಮೇಯ್ದಿಲ್ಲ ಅಂತೇಳಿ ಸ್ವಲ್ಪ ಲೇಟ್ ಆಗುತ್ತೆ ನಾನು ಮೇಯ್ಸಕತ್ತಾರ ಇವಾಗ. ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ ಫ್ರೆಂಡ್ಸು, ಅಲ್ಲೇ ಕುರಿ ಎಟ್ಟಿ ಹಾಕ್ಯಾರ.
ಆ ಆ.
ಆದ್ರೆ ನೆಕ್ಸ್ಟ್ ಲಾಗ್ ಮಾಡ್ತೀನಿ, ಮಾಮನ್ ಕೇಳ್ತೀನಿ. ಇನ್ನು ಪರಿಚಯ ಇದ್ರೆ ಮಾಡ್ಕೊಡ್ತಾರ, ಇಲ್ಲ ಅಂದ್ರೆ ಅವ್ರಿಗೂ ಸ್ವಲ್ಪ ಮುಜುಗರ ಆಗುತ್ತೆ. ಲಾಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಒಬ್ರದ್ದು ಹಾಕಿದ್ದೆ, ಅವರು ತುಂಬ ವರ್ಷದಿಂದನೂ ನನಗೂ ಪರಿಚಯ, ಹಂಗೆ ಮಾಮಾರ್ಗೂ ಪರಿಚಯ, ಹಾಗಾಗಿ ಲಾಗ್ ಮಾಡಿದ್ವಿ. ಬಟ್ ಇವರು ಯಾರೋ ಗೊತ್ತಿಲ್ಲ. ಇದು ಕುರ್ಗಾರ್ ನಾಯಿ ನೋಡ್ರಿ, ಹೆಂಗೈತಿ ನೋಡ್ರಿ, ನೋಡಿದ್ರನ ಭಯ ಬರುತ್ತೆ ಹಂಗೈತಿ. ಸುಮ್ಮನೆ ಹತ್ರಕ್ಕೆ ಬಂದು ಹಿಂದಕ್ಕೆ ಹೋದ್ ನೋಡ್ರಿ, ನೋಡಿದ್ರೆ ಭಯ ಬರುತ್ತಾ. ಅಂದ್ರೆ ಕುತ್ತಿಗೆಲ್ಲನೂ ಒಂಥರ ಶಾರ್ಪ್ ಆಗಿರೋ ಮೊಳೆ ಥರ ಹಾಕ್ಯಾರ ನಾಯಿಗೆ. ಹಚ್ ಹಚ್ಚ, ಯಾಕಂದ್ರ ಬೇರೆ ನಾಯಿ ಯಾವರ ಕಡ್ದಾಡಿದ್ರ ಸ್ವಲ್ಪ ಕುತ್ತಿಗೆಗೆಲ್ಲ ಶಾರ್ಪ್ ಆಗಿರೋ ಮಳಿ ಥರ ಹಾಕ್ಯಾರ. ಅಂದ್ರ ಸ್ವಲ್ಪ ಸೇಫ್ಟಿ ಇರಲಿ ಅಂತೇಳಿ ಹಂಗತೆ ಹಾಕ್ಯಾರ. ನಮ್ಮ ಎಮ್ಮೆ ನೋಡಿ ಇಲ್ಲೇ ಮೇಯಾಕತ್ತಾವು. ಒಟ್ಟ 3 ನಾಯಿ ಅದಾವ್ರಿ ಅವರು, 3 ನಾಯಿ ಇದ್ದಾವು. ಒಂದು ಬ್ಲ್ಯಾಕ್ ಐತಿ, ಆ ಕಡೆನ ಯಾವ ಅದಾವು. ನನಗೆ ಇದು ಬದು ಸೀಗ್ರೈತಿ, ಹಂಗಾಗಿ ಕಾಣಿಸವಲ್ತು. 3 ನಾಯಿ ಅದಾವ್ರಿ ಒಟ್ಟ ಅವರು. ಏ ಸುಮ್ಮಿರು ಚುಪ್. ಆಲ್ರೆಡಿ ಇವಾಗ ಟೈಮ್ 7:30 ಆಗೈತಿ. ಇನ್ನೇನು ಕೆಲಸ ಏನೂ ಇರಲಿಲ್ಲ ಫ್ರೆಂಡ್ಸ್. ಅರ್ಕಕತ್ತಿದ್ರಲ್ಲ ಮಾಮಾರು, ಹಂಗಾಗಿ ಮಧ್ಯಾಹ್ನ ಸ್ವಲ್ಪ ಮೇಯ್ಸಿದ್ರಂತ ಎತ್ತು, ಹಂಗಾಗಿ ಹಿಡ್ಕೊಂಡು ಮೇಯ್ಸಕತ್ತಾರ. ಒಂದು 2:30 ಆಗಷ್ಟು ಮಾಡ್ಯಾರ ಮೇವು. ಆದರೂ ಸ್ವಲ್ಪ ಮೇಯ್ಸಿ ಹಾಕ್ಬಿಟ್ರೆ ಬೆಳ್ತನ ಮೇಯ್ತಾವ ಅನ್ನೋದಕ್ಕೋಸ್ಕರ ಇವಾಗ ಇನ್ನೂ ಅಲ್ಲೇ ಮೇಯ್ಸಕತ್ತಾರ, ಇಲ್ಲೇ ಬದ್ವಿ ಮೇಲೆ ನೋಡಿ ಅಲ್ಲಿ ಕಾಣಿಸ್ತಿರ್ಬೋದು.
ಇವಾಗ ಪೂಜೆ ಸಾಮಾನೆಲ್ಲನೂ ಅಲ್ಲಿ ಕೊಟ್ಟು ಬಂದೀನಿ. ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ದೆ ಮಾಮಾರು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾರೆ, ದೊಡ್ಡ ಮಾಮಾರು. ಇವಾಗ ನಾವು ಬರುವಾಗ ಬೈಕ್ ಮೇಲೆ ಬಂದ್ವಲ್ಲ, ಅದು ಅಲ್ಲೇ ಶೆಡ್ ಹತ್ರ ಐತಿ, ತೊಗೊಂಬರ್ತಾರೆ ಸಣ್ಣ ಮಾಮಾರು. ಹೋಗಬೇಕು. ಮತ್ತೆ ಹೋದ್ಮೇಲೆ ಶಾಪಲ್ಲಿ ಇನ್ನೂ ಪೂಜೆ ಮಾಡಬೇಕು. ಮತ್ತು ಟ್ಯಾಕ್ಟ್ರಿ ಪೂಜೆ, ಬೈಕ್ ಪೂಜೆನೂ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತೇಳಿ. ಇಲ್ಲ ಲೇಟ್ ಆದರೆ ಮಾಮಾರನ್ನಷ್ಟೇ ಕಳಿಸ್ಬಿಡ್ತೀನಿ, ಹರ್ಷನ ಮಾಮನ.
ನೋಡಿ ಫ್ರೆಂಡ್ಸ್, ಇವಾಗ ಹೊಲದಿಂದ ಮನೆಗೆ ಬಂದು ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮತ್ತು ಇವಾಗ ಶಾಪಿಗೆ ಬಂದು ಪೂಜೆನ ಮಾಡ್ತಾಯಿದ್ದೀನಿ. ನಾನು ಹೊಲಕ್ಕೆ ಹೋದಾಗ ರಾಯುನ ಮನೆಯಲ್ಲೇ ಬಿಟ್ಟೋಗಿದ್ದೆ, ಇಲ್ಲೇ ತಂಗಿ ಹತ್ರ. ಹಾಗಾಗಿ ಬಂದ ತಕ್ಷಣ ಅವನನ್ನು ಒಂದು ಸ್ವಲ್ಪ ಎತ್ಕೊಂಡು ಫೀಡಿಂಗ್ ಎಲ್ಲ ಮಾಡಿಸಿದ್ದಾದಮೇಲೆ ನೆಕ್ಸ್ಟ್ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಶಾಪಲ್ಲಿ ನಾನು ಜಾಸ್ತಿ ದೇವ್ರ ಫೋಟೋಸ್ ಏನು ಇಟ್ಕೊಂಡಿಲ್ಲ, ಜಸ್ಟ್ ಲಕ್ಷ್ಮಿ ಫೋಟೋ ಒಂದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಮೂರ್ತಿ ಇಟ್ಕೊಂಡಿದ್ದೆ, ಅದನ್ನು ಹರ್ಷು ಮೊನ್ನೆ ತೊಗೊಂಡು ಮನೇಲಿ ಹೋಗಿಟ್ಟಿದ್ದಾನೆ, ತೊಗೊಂಬರ್ಬೇಕು. ಅದು ಲಕ್ಷ್ಮಿ, ಗಣಪತಿ ಮತ್ತು ಸರಸ್ವತಿ ಮೂರು ಇರೋದು. ನೋಡಿರ್ತೀರ ಅಂದ್ಕೊಂಡಿದ್ದೀನಿ ನಾನು. ಲಾಸ್ಟ್ ಪೂಜೆ ಮಾಡಿದಾಗ ಅದು ಒಂದು ಮೂರ್ತಿ ಇತ್ತು, ಅದನ್ನು ಮತ್ತು ಲಕ್ಷ್ಮಿ ಫೋಟೋ ಎರಡು ಮಾತ್ರ ನಾನು ಪಾರ್ಲರಲ್ಲಿ ಇಟ್ಟಿರೋದು. ಅದನ್ನು ಹರ್ಷು ಮನೆಗೆ ಒಯ್ದಿದ್ನಲ್ವ, ಮತ್ತು ಅಲ್ಲಿ ಪೂಜೆ ಮಾಡಿದ್ದೆ ಆಲ್ರೆಡಿ, ಹಾಗಾಗಿ ತೊಗೊಂಬರಲಿಲ್ಲ, ನೆಕ್ಸ್ಟು ತೊಗೊಂಬರೋಣ ಅಂತೇಳಿ. ಹಾಗೆ ಹೊಲದಿಂದ ಬರಬೇಕಾದ್ರೆ ಚೆಂಡು ಹೂವನ್ನ ಹರ್ಕೊಂಬಂದಿದ್ರು ಮಾಮರು. ಹಾಗಾಗಿ ಟ್ಯಾಕ್ಟ್ರಿಗೆ ಮತ್ತು ಬೈಕ್ಗೆ ಎರಡೂ ಚೆಂಡು ಹೂವಿಂದನೇ ಹಾರ ಮಾಡಿದ್ದು. ಅಂದ್ರೆ ಲಾಸ್ಟ್ ಟೈಮು ಹೂವು ಇನ್ನೂ ಚಿಕ್ಕ ಚಿಕ್ಕದಿತ್ತು, ಇವಾಗ ಆಲ್ರೆಡಿ ದೊಡ್ಡ ಇಷ್ಟು ಅಗಲ ಆಗ್ಬಿಟ್ಟು ಹೂವು ನೋಡ್ತಿರ್ಬೋದು ನೀವು. ನಾಳೆ ಇನ್ನೇನು ಸ್ಟಾರ್ಟ್ ಮಾಡ್ತಾರೆ ಚೆಂಡು ಹೂವು.
ಚರಿಗೆ ಅಲ್ಲ, ಸಾರಿ,
ಹಂಗಾಗಿ ಸ್ವಲ್ಪ ಪೂಜೆಗೆ, ದೇವ್ರ ಪೂಜೆಗೆ ಹರ್ಕೊಂಬಿಡೋಣ ಅಂತೇಳಿ ಒಂದೆರಡು ಮೂರು ಗಿಡದ ಮಾತ್ರ ಹರ್ಕೊಂಡಿದ್ರು. ಆದರೂ ಜಾಸ್ತಿ ಹೂವನೇ ಆಗಿತ್ತು. ದೊಡ್ಡ ಎರಡು ಹಾರ ಮತ್ತು ಪೂಜೆಗೆ, ಮನೇಲಿ ಪೂಜೆಗೂ ಇವತ್ತು ಚೆಂಡು ಹೂವನ್ನೇ ತೊಗೊಂಡಿದ್ದೀನಿ. ಹೊಲದಲ್ಲಿ ನೋಡಿರ್ಬೋದು ನೀವು, ಲಾಗ್ ಮಾಡಿದ್ದೀನಿ ಆಲ್ರೆಡಿ, ಜಾಸ್ತಿ ಹೂವೇ ಇದ್ದವು. ನಾಳೆಯಿಂದ ಒಂದು 4 ಜನ ಲೇಬರ್ಸ್ ಬರ್ತಾರಂತ ಹೂ ಹರಿಯೋದಕ್ಕೆ ಅಂತೇಳಿ. ಪ್ರತಿ ಸಾರಿ ಶನಿವಾರನೇ ಬರ್ತಿದ್ರು, ಅಂದರೆ ಆಜು ಬಾಜು ಹೊಲ್ದವ್ರು ಹಾಕಿದಾರಲ್ವ, ಶನಿವಾರ ಬಂದು ಸಂಡೇ ಮಾರ್ಕೆಟಿಗೆ ಒಯ್ತಿದ್ರಂತೆ. ಬಟ್ ಈ ಸಾರಿ ಇವತ್ತು ಶನಿವಾರ ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಅವ್ರದ್ದು ಗಾಡಿ ಏನು ಬರೋದಿಲ್ವಂತೆ. ಹಾಗಾಗಿ ಸಂಡೇನೇ ಹರೀರಿ ತೊಗೊಂಡೋಗ್ತೀನಿ ಅಂತೇಳಿ ಹೇಳಿದ್ರಂತ ಮಾಮರಿಗೆ. ಹಾಗಾಗಿ ಈ ಸರಿ ಸಂಡೇ ಹರಿತಾರೆ. ನೆಕ್ಸ್ಟಿಂದ ಸ್ಯಾಟರ್ಡೇ ಹೂ ಎಲ್ಲನೂ ಹರಿದ್ಬಿಟ್ರೆ ಸಂಡೇ ಮಾರ್ಕೆಟಿಗೆ ಒಯ್ಯೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಕಾಲ್ ಮಾಡಿ ಮಾತಾಡ್ತಾಯಿದ್ರು. ಮಾಮಾರು ಆಲ್ರೆಡಿ ಹೊರಗಡೆ ಟ್ಯಾಕ್ಟ್ರಿ ಮತ್ತು ಬೈಕ್ನ ತೊಳಿತಾಯಿದ್ರು. ಹಾಗಾಗಿ ನಾ ಫಸ್ಟು ಪಾರ್ಲರ್ ಪೂಜೆ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಹೊರಗಡೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಫಸ್ಟು ಇಲ್ಲಿ ದೇವ್ರ ಫೋಟೋಕ್ಕೆಲ್ಲನೂ ಪೂಜೆ ಮಾಡ್ಕೊಂಬಿಡ್ತೀನಿ. ಅದಾದ ನಂತರ ನೆಕ್ಸ್ಟು ಅಲ್ಲಿ ಹೊರಗಡೆ ಎಂಬ್ರಾಯ್ಡ್ರಿ ಮಷಿನ್ಗೆ ಆಮೇಲೆ ರಾಟಿಗೆಲ್ಲನೂ ಪೂಜೆ ಮಾಡಿಕೊಂಡ್ರೆ ಶಾಪಲ್ಲಿ ಪೂಜೆ ಮುಗಿಯುತ್ತೆ. ಹಾಗೆ ಹೊರಗಡೆ ಟ್ಯಾಕ್ಟ್ರಿ ಪೂಜೆ ಹಾಗೂ ಬೈಕ್ ಪೂಜೆನೂ ಕಂಪ್ಲೀಟ್ ಮಾಡಿ ದೇವ್ರಿಗೆ ಹೋದ್ರಾಯ್ತು ಅಂತೇಳಿ ಇವಾಗ ಫಸ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇವಾಗ ಹೊರಗಡೆ ಮಾಮಾರು ಟ್ಯಾಕ್ಟ್ರಿ ಪೂಜೆನೂ ಮಾಡ್ತಾಯಿದ್ರು. ಹಾಗಾಗಿ ಅಲ್ಲೂ ಒಂದು ಸ್ವಲ್ಪ ಹೋಗಿ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡೆ. ಆಲ್ರೆಡಿ ಪೂಜೆ ಎಲ್ಲನೂ ಕಂಪ್ಲೀಟ್ ಮಾಡಿದರು. ಇನ್ನು ಲಾಸ್ಟಲ್ಲಿ ಲೋಬಾನ ಹಿಡಿತಿದ್ರು. ಆ ಟೈಮಲ್ಲಿ ಹೋದೆ ನಾನು. ಪ್ರತಿ ಸರಿ ಈ ಕಡೆ ಪಾರ್ಲರ್ ಮುಂದೆನೇ ನಿಂದ್ರಿಸ್ತಿದ್ರು ಟ್ಯಾಕ್ಟ್ರಿನ. ಈ ಸರಿ ಈ ಕಡೆ ಮನೆ ಮುಂದೆ ಈ ಕಡೆ ಒಂದೆರಡು ಕಾಂಪ್ಲೆಕ್ಸ್ ಇದೆ, ಆ ಕಡೆ ನಿಂದ್ರಿಸಿದ್ರು. ಹಾಗಾಗಿ ಈ ಕಡೆ ಬಂದರೆ ಮಾಮಾರು ಮಾತ್ರ ಮಾಡಿಬಿಡ್ತಾರೆ. ನಾನು ಇವತ್ತು ಹೊಲಕ್ಕೆ ಹೋಗಿದ್ನಲ್ವ, ಇಲ್ಲಿ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ರು ಒಬ್ಬರೇ ಮಾಡಿದ್ರು ಇವತ್ತು ಪೂಜೆನ. ಗಾಡಿಗೆಲ್ಲನೂ ಲೋಬಾನ ಹಿಡ್ದಿದ್ದಾದಮೇಲೆ ಪೂಜೆ ಎಲ್ಲನೂ ಶಾಪಲ್ಲಿ ಮುಗಿಸಿದ್ನಲ್ವ ನಾನು, ಇವಾಗ ಲಾಸ್ಟಲ್ಲಿ ಲೋಬಾನ ಹಿಡಿತಾ ಇದ್ದೀನಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.